Hi friends, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ನಮ್ಮ ಅಮ್ಮ ಮಾಡ್ತಾ ಇದ್ದಂಥ ಒಂದು ಅರಿಶಿನ ಹುಳಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಹಾಗೆಯೇ ಬೇಗನೇನೂ ಮಾಡ್ಕೊಳ್ಬೋದು. ಒಂದೇ ಥರದ ಸಾಂಬಾರನ್ನು ತಿಂದು ಬೇಜಾರು ಬಂದಿರುವಂಥ ಟೈಮಲ್ಲಿ ನಾವು ಈ ಅರಿಶಿನ ಹುಳಿಯನ್ನು ಮಾಡ್ಕೊಳ್ಬಹುದು. ನಾನಿವತ್ತು ಉದ್ದವಾಗಿರುವಂಥ ಬೀನ್ಸಿನ ಅರಿಶಿನ ಹುಳಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಇದನ್ನು ಅಂಗೀಕಸೆ ಅಂತ ಕರೀತಾರೆ. ಯಾಕೆ ಆ ಹೆಸರಿಂದ ಕರೀತಾರೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಬಹುಶಃ ತುಂಬ ಉದ್ದವಾಗಿರುವಂಥ ಬೀನ್ಸ್ ಆಗಿರೋದ್ರಿಂದ ಅದನ್ನು ಹಾಗೆ ಕರೀತಾರೆ ಅಂತ ಅನ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಅರಿಶಿನ ಹುಳಿಯನ್ನು ಮಾಡುವಂಥ ವಿಧಾನ ತುಂಬ ಜನರಿಗೆ ಗೊತ್ತಿರಲಿಕ್ಕೂ ಇಲ್ಲ, ಹಾಗೇನೆ ಮರೆತು ಹೋಗಿರ್ಲಿಕ್ಕೂ ಬಹುದು. ಫ್ರೆಂಡ್ಸ್, ಮನೆಯಲ್ಲೇ ಆಗಿರುವಂಥ ಅಂಗೀಕಸೆ ಆಗಿರೋದ್ರಿಂದ, ಉದ್ದವಾಗಿರುವಂಥ ಬೀನ್ಸ್ ಆಗಿರೋದ್ರಿಂದ ನಾನು ಇದನ್ನು ಹೇಗೆ ಬೆಳ್ಕೊಳ್ತಾ ಇದ್ದೀನಿ ಅನ್ನೋದನ್ನು ಕೂಡ ಇವತ್ತು ನಾನು ನಿಮಗೆ ತೋರಿಸಿ ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗಿನ ಕಾಲದಲ್ಲಿ ಯಾವುದೇ ರಾಸಾಯನಿಕವನ್ನು ಬಳಸದೇನೆ ಈ ಥರ ತರಕಾರಿಯನ್ನು ಬೆಳೆಯೋದು ತುಂಬಾ ಕಷ್ಟ. ಹಾಗೆಯೇ ಪ್ರಾಣಿ ಪಕ್ಷಿಗಳಿಂದ ಮತ್ತು ಕ್ರಿಮಿಕೀಟಗಳಿಂದ ಈ ತರಕಾರಿಯನ್ನು ಉಳಿಸ್ಕೊಳ್ಳೋದು ಕೂಡ ತುಂಬಾ ಕಷ್ಟ ಆಗುತ್ತೆ. ಮೊದಲಿಗೆ ಫ್ರೆಂಡ್ಸ್, ಈ ಮಣ್ಣನ್ನು ಈ ಥರ ಅಗತ್ಯ ಮಾಡಿಕೊಂಡು ಉದ್ದವಾಗಿರುವಂಥ ಓಳಿಯನ್ನು ಮಾಡ್ಕೊಂಡಿದ್ದೀನಿ. ಹಾಗೆಯೇ ಗೊಬ್ಬರವನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಮೊದಲಿಗೆನೇ ನಾನು ನಾಟಿ ಮಾಡಿರುವಂಥ ಬೀಜ ಚೆನ್ನಾಗಿ ಮೊಳಕೆ ಒಡೆದು ಸಸಿಯಾಗಿದೆ. ಇದನ್ನು ಕಿತ್ಬಿಟ್ಟು ನೆಟ್ಕೊಳ್ಬೇಕು. ಡೈರೆಕ್ಟಾಗಿ ಓಳಿಯಲ್ಲೇ ನಾನು ಈ ಥರ ಬೀಜವನ್ನು ಹಾಕ್ತಾ ಇಲ್ಲ, ಯಾಕಂದರೆ ಇರುವೆಗಳೆಲ್ಲ ತಿಂದುಬಿಟ್ರೆ ಕಷ್ಟ ಅಂತ ಮೊದಲಿಗೇನೆ ಸುತ್ತಲೂ ಈ ಥರ ಬಟ್ಟೆಯನ್ನು ಕಟ್ಟಿಬಿಟ್ಟು ಹೆಗ್ಗಣ ಇರುವೆ ಯಾವುದು ತಿಂದೇ ಇರೋ ಥರ ಮಾಡಿಕೊಂಡು ಸಸಿಯನ್ನು ಮಾಡಿಕೊಂಡು ಆಮೇಲೆ ಈ ಥರ ಓಳಿಯಲ್ಲಿ ಸಸಿಯನ್ನು ನೆಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಸಸಿಯನ್ನು ನಾನು ಸ್ವಲ್ಪ ದೂರ ದೂರವಾಗಿ ನೆಟ್ಕೊಳ್ತಾ ಇದ್ದೀನಿ. ಹತ್ತಿರವಾಗಿ ನೆಟ್ಟಿದ್ರೆ ಗಿಡ ಚೆನ್ನಾಗಿ ಬೆಳೆಯೋದಿಲ್ಲ. ಹಾಗಾಗಿ ನೋಡಿ, ಈ ಥರ ಸಸಿಯನ್ನು ನೆಟ್ಟುಬಿಟ್ಟು ನೀರನ್ನು ಹಾಕಿದ್ರೆ ಒಂದು ತಿಂಗಳ ಒಳಗಡೆ ಈ ಥರ ಚೆನ್ನಾಗಿ ಹಬ್ಕೊಳ್ಳುತ್ತೆ. ನೋಡಿ, ಚೆನ್ನಾಗಿ ಕಾಯಿ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾನಿಲ್ಲಿ ಬೀನ್ಸ್ ಜೊತೆಗೇನೆ ಈ ಥರ ಅಂಗಿಕಸೆಯನ್ನು ಹಾಕಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಈ ಥರ ತರಕಾರಿಗಳನ್ನು ಬೆಳ್ಕೊಳ್ತೀರಾ ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಈ ಅಂಗಿಕಸೆಯನ್ನು ಬಳಸ್ಕೊಂಡು ವಿಧ ವಿಧವಾದಂಥ ಅಡುಗೆಯನ್ನು ಮಾಡ್ಕೊಳ್ಬೋದು. ಹಸಿಯನ್ನು, ಸಾಸಿವೆಯನ್ನು, ಪಲ್ಯವನ್ನು, ಹಾಗೆಯೇ ಸಾಂಬಾರನ್ನು ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿ ಆಗುತ್ತೆ. ಫ್ರೆಂಡ್ಸ್, ಈ ಅಂಗಿಕಸೆಯನ್ನು ತುಂಬ ಬೆಳೀಲಿಕ್ಕೆ ಬಿಡಲಿಕ್ಕಿಲ್ಲ, ಬೆಳೆದ್ರೆ ಬೀಜವಾಗಿ ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಎಳೆಯದಾಗಿರುವಂಥ ಅಂಗಿಕಸೆಯನ್ನು ಕೊಯ್ಕೊಳ್ತಾ ಇದ್ದೀನಿ. ಹಾಗೆಯೇ ಅಷ್ಟನ್ನು ಕೂಡ ನಾನಿಲ್ಲಿ ಪದಾರ್ಥವನ್ನು ಮಾಡ್ತಾ ಇಲ್ಲ. ನಾನಿಲ್ಲಿ ನಿಮಗೊಂದು ವಿಶೇಷ ತಳಿಯ ಒಂದು ಅಂಗಿಕಸೆಯ ಗಿಡವನ್ನು ತೋರಿಸ್ತಾ ಇದ್ದೀನಿ. ಮೀಟ್ರ್ ಅಂಗಿಕಸೆ ಅಂತ ತುಂಬಾ ಉದ್ದವಾಗಿರುವಂಥ ಅಂಗಿಕಸೆ ಬಳ್ಳಿ. ಈ ಅಂಗಿಕಸೆ ಸುಮಾರು 1 ಮೀಟರ್ ಆಗುವಷ್ಟು ಉದ್ದವಾಗಿ ಆಗತ್ತೆ. ತುಂಬ ಬೀಜವನ್ನು ಹಾಕಿದ್ರೂ ಒಂದೇ ಸಸಿ ಆಗಿದೆ. ಸಸಿ ಕೂಡ ಅಷ್ಟೊಂದು ಚೆನ್ನಾಗಿ ಆಗಿಲ್ಲ. ಆದ್ರೂ ನೋಡಿ ಎಷ್ಟು ಉದ್ದವಾಗಿ ಆಗಿದೆ ಅಂತ ನೀವು ನೋಡಬಹುದು. ಈ ಥರ ಮೀಟರ್ ಅಂಗಿಕಸೆಯನ್ನು ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಉದ್ದವಾಗಿ ಆಗಿದೆ ಅಂತ. ವಾರ ವಾರ ನಾವು ಈ ಥರ ಅಂಗಿಕಸೆಯನ್ನು ಒಂದು ಹಿಡಿ ಆಗುವಷ್ಟು ಕೊಯ್ಕೊಳ್ಬಹುದು, ಅಷ್ಟು ಚೆನ್ನಾಗಿ ಬೆಳ್ಕೊಂಡಿರುತ್ತೆ. ಫ್ರೆಂಡ್ಸ್, ಹಾಗಾದರೆ ತಡ ಮಾಡೋದು ಬೇಡ, ರೆಸಿಪಿನ ಶುರು ಮಾಡೋಣ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಅನುಭವ ಕಿಚನ್ಗೆ ಸ್ವಾಗತ. ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ತಿಳಿದಂಥವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ. ನನ್ನ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟು ತುಂಬಾ ಮುಖ್ಯ.
ಫ್ರೆಂಡ್ಸ್, ಇವಿಷ್ಟು ಅಂಗೀಕಸೆಯಲ್ಲಿ ನಾನು ಒಂದು ಸ್ವಲ್ಪನೇ ಅಂಗೀಕಸೆಯನ್ನು ತಗೊಂಡು ಈ ಅರಿಶಿನ ಹುಳಿಯನ್ನು ಮಾಡ್ತಾ ಇದ್ದೀನಿ. ಅರಿಶಿನ ಹುಳಿಗೆ ನಾನಿಲ್ಲಿ ಇಳಿಗೆ ಮಣೆಯಲ್ಲೇ ಈ ಥರ ಬೀನ್ಸನ್ನು ಹೆಚ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಹಾಳಾಗಿರುವಂಥದ್ದಲ್ಲ, ಕೆಲವೊಮ್ಮೆ ಈ ಥರ ಅಂಗೀಕಸೆಗೆ ಆಗತ್ತೆ. ನೋಡಿ, ಈ ಥರ ಉದ್ದುದ್ದವಾಗಿ ಇದನ್ನು ಹೆಚ್ಕೊಳ್ಬೇಕು. ನೋಡಿ, ಒಂದು ಸ್ವಲ್ಪ ಹುಳ ಕೂಡ ತಿಂದಿದೆ, ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಈ ಥರ ಒಂದೊಂದನ್ನೇ ಹೆಚ್ಚೋ ಬದಲಿಗೆ ನಾವು ಈ ಥರ ಬುಡ ತುದಿಯನ್ನು ತಗೊಂಡು ಈ ಥರ ಒಟ್ಟಿಗೆ ಎಲ್ಲದನ್ನು ಕೂಡ ನಾವು ಈ ಥರ ಹೆಚ್ಕೊಳ್ಬೋದು, ತುಂಬ ಫಾಸ್ಟಾಗಿ ಹೆಚ್ಕೊಳ್ಬೋದು. ನೋಡಿ, ಎಷ್ಟು ನಮಗೆ ಹೋಳು ಬೇಕಾಗುತ್ತೋ ಅಷ್ಟು ಹೋಳನ್ನು ನಾವು ಈ ಥರ ಹೆಚ್ಚಿ ಇಟ್ಕೊಳ್ಬೇಕು. ಹೆಚ್ಚಾದಮೇಲೆ ಇವಿಷ್ಟು ಹೋಳುಗಳನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದ್ಸಲ ನಾನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ, ಆದ್ರೂ ಕೂಡ ಹೆಚ್ಚಾದಮೇಲೆ ಮತ್ತೆ ಇದಕ್ಕೆ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ತೊಳೆದಾದ್ಮೇಲೆ ಇದಕ್ಕೆ ಹೋಳು ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ನೀರನ್ನು ಹಾಕ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಒಲೆಯ ಮೇಲೆ ಇಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಕೈಯಲ್ಲಿ ಮೆತ್ತಗಾಗುವ ತನಕ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಫ್ರೆಂಡ್ಸ್, ಈ ಅರಿಶಿನ ಹುಳಿಯನ್ನು ತುಂಬ ಸುಲಭವಾಗಿ ಹಾಗೆಯೇ ರುಚಿಯಾಗಿ ಮಾಡ್ಕೊಳ್ಬಹುದು. ಹಾಗೆಯೇ ಇದು ಚೆನ್ನಾಗಿ ಬೇಯೋ ಟೈಮಿಗೆ ನಾವು ಒಂದು ಮಿಕ್ಸರ್ ಜಾರಿಗೆ ಒಂದು 4ರಿಂದ 5 ಆಗುವಷ್ಟು ಹಸಿರು ಮೆಣಸಿನಕಾಯಿ, ಇಲ್ಲ ಅಂತಂದರೆ ನಾನಿಲ್ಲಿ ಗಾಂಧಾರಿ ಮೆಣಸನ್ನು ಹಾಕ್ಕೊಂಡಿದ್ದೇನೆ. ನೀವು ಯಾವುದನ್ನು ಬೇಕಂದ್ರೂ ಹಾಕ್ಕೊಳ್ಬೋದು. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಹಾಗೆಯೇ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು, ಹಾಗೆಯೇ ಒಂದು ಸಣ್ಣ ತುಂಡು ಶುಂಠಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಒಂದು ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಳ್ಬೇಕು. ಅಂದರೆ ಹಸಿಯಾಗಿರುವಂಥ ತೆಂಗಿನ ತುರಿ ತುಂಬ ಚೆನ್ನಾಗಿ ಆಗತ್ತೆ. ಇದನ್ನು ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಈ ಥರ ತೆಂಗಿನ ತುರಿಯನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಯವಾಗಿ ರುಬ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈ ಹದದಲ್ಲಿ ನಾವು ರುಬ್ಕೊಂಡ್ರೆ ಸಾಕಾಗತ್ತೆ. ಈ ಕಡೆ ನೋಡಿ ಎಷ್ಟು ಚೆನ್ನಾಗಿ ಹೋಳು ಕೂಡ ಬೆಂದಿದೆ ಅಂತ. ಬೆಂದಿರುವಂಥ ಈ ಹೋಳಿಗೆ ನಾವು ರುಬ್ಬಿರುವಂಥ ಈ ಮಿಶ್ರಣವನ್ನು ಹಾಕ್ಕೊಳ್ಬೇಕು. ನಾವು ಅಕ್ಕಿ ಹಿಟ್ಟನ್ನು ಹಾಕಿದ್ದೀವಲ್ಲ, ಅದು ನಾವು ಮಜ್ಜಿಗೆಯನ್ನು ಹಾಕಿದ ಮೇಲೆ ಒಡಿಲಿಕ್ಕಿಲ್ಲ ಅಂತ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ದಪ್ಪವಾಗಿ ಬರ್ತದೆ ಅಂತ. ನೀವು ಸ್ವಲ್ಪ ಜಾಸ್ತಿಯಾಗಿ ಬೇಕಂದ್ರೂ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬಹುದು, ಇಲ್ಲ ಅಂತಂದರೆ ನೀವು ಅಕ್ಕಿಯನ್ನು ಕೂಡ ಹಾಕ್ಕೊಳ್ಬಹುದು. ಸ್ವಲ್ಪ ಅಕ್ಕಿಯನ್ನು ನೆನೆಸ್ಬಿಟ್ಟು ಅಕ್ಕಿಯನ್ನು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ಕೂಡ ನೀವು ರುಬ್ಕೊಳ್ಬಹುದು. ನೋಡಿ, ಈ ಮಸಾಲೆಯನ್ನು ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಮೊದಲಿಗೇನೆ ಮಜ್ಜಿಗೆಯನ್ನು ಹಾಕಲಿಕ್ಕಿಲ್ಲ ಅಥವಾ ಮೊಸರನ್ನು ಹಾಕಲಿಕ್ಕಿಲ್ಲ. ಹಾಗೆಯೇ ಒಂದು 4ರಿಂದ 5 ಆಗುವಷ್ಟು ಕರಿಬೇವಿನ ಎಲೆಯನ್ನು ಚಿವುಟಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಮಿಕ್ಸರ್ ಜಾರಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ಹುಳಿಯನ್ನು ನೋಡಿಕೊಂಡು ಮೊಸರನ್ನು ಹಾಕಿಬಿಟ್ಟು ಮಿಕ್ಸಿಯನ್ನು ಮಾಡಿಕೊಂಡು ಕುದೀತಿರುವಂಥ ಈ ಮಸಾಲೆಗೆ ನಾವು ಈ ಮೊಸರನ್ನು, ಕಡ್ದಿರುವಂಥ ಮೊಸರನ್ನು ಹಾಕ್ಕೊಳ್ಬೇಕು. ಮೊಸರನ್ನು ಹಾಕೋದು ಯಾಕಂದರೆ ಸ್ವಲ್ಪ ದಪ್ಪವಾಗಿ ಬರ್ತದೆ ಅಂತ. ಅದನ್ನು ನಾವು ಈ ಥರ ಮಿಕ್ಸಿಯನ್ನು ಮಾಡಿಕೊಂಡ್ರೆ ತೆಳ್ಳಗಿರುವಂಥ ಮಜ್ಜಿಗೆ ಚೆನ್ನಾಗಿ ಆಗೋದಿಲ್ಲ, ಈ ಥರ ದಪ್ಪವಾಗಿರುವಂಥ ಮಜ್ಜಿಗೆ ಆಗಬೇಕು. ಹಾಗೆಯೇ ಇದಕ್ಕೆ ಚೆನ್ನಾಗಿ ಒಂದು ಒಗ್ಗರಣೆಯನ್ನು ಕೊಡಬೇಕು ಫ್ರೆಂಡ್ಸ್, ತುಂಬ ರುಚಿಯಾಗಿ ಆಗುತ್ತೆ. ಟ್ರೇ ಮೇಲೆ ಒಂದು ಒಗ್ಗರಣೆಯ ಸೌಟನ್ನು ಇಟ್ಬಿಟ್ಟು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡು ಒಂದೆರಡು ಬ್ಯಾಡಗಿ ಮೆಣಸನ್ನು ಈ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಇಂಗನ್ನು, ಹಾಗೆ ಜೀರಿಗೆಯನ್ನು, ಹಾಗೆ ಸಾಸಿವೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಚಟಪಟ ಗುಡಿಸ್ಕೊಂಡು ನಾವು ಮಾಡಿಟ್ಟಿರುವಂಥ ಈ ಅರಿಶಿನ ಹುಳಿಗೆ ಒಗ್ಗರಣೆಯನ್ನು ಕೊಡಬೇಕು. ತುಂಬಾ ಘಮ ಘಮವಾಗಿ ಜೀರಿಗೆ ಹಾಗೆ ಮಜ್ಜಿಗೆಯ ಘಮ ತುಂಬಾ ಚೆನ್ನಾಗಿ ಬರ್ತದೆ. ಯಾವುದೇ ಬೆಳ್ಳುಳ್ಳಿ, ಈರುಳ್ಳಿ ಯಾವುದನ್ನು ಹಾಕುವ ಅವಶ್ಯಕತೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ.
ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಅಂಗೀಕಸೆಯ ಅರಿಶಿನ ಹುಳಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸ್ತೀರಲ್ವಾ ಫ್ರೆಂಡ್ಸ್. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ತಪ್ಪದೇ ನೋಡಿದವರು ಫಾಲೋ ಮಾಡಿ. ಫ್ರೆಂಡ್ಸ್, ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟು ತುಂಬಾ ಮುಖ್ಯ. ನಿಮ್ಮ ಪ್ರೀತಿ ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.